ತಮ್ಮ ಒಂದು 8:30ರಲ್ಲಿ ನನಗೆ ಫೋನ್ ಮಾಡ್ದ, ಈ ಥರ ನಮ್ಮ ಅಕ್ಕ ಸೀರಿಯಸ್ ಆಗಿದ್ದಾಳೆ ಅಂತ.
ಇರಿ ಇರಿ ಇರಿ.
ಹೋಗೋಷ್ಟಿಗೆ Hirisaave ಹಾಸ್ಪಿಟ್ಲಿಗೆ ಹೋದವು. Hirisaave ಹಾಸ್ಪಿಟ್ಲಲ್ಲಿ ಒಂದು ಸ್ವಲ್ಪ ಪಲ್ಸ್ ರೇಟ್ ಇತ್ತು. ನಾವು ಸಡನ್ನಾಗಿ ಆಂಬುಲೆನ್ಸ್ ಹಾಕೊಂಡು ಆದಿಚುಂಚನಗಿರಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದು, ಆದಿಚುಂಚನಗಿರಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದಾಗಲೇ ಡೆತ್ ಆಗಿದ್ದಾರೆ, ಅಷ್ಟಾಗಿದ್ದಾರೆ.
ಗಂಡ ಹೆಂಗೆ?
ಗಂಡ ಅದೇ ಹೇಳಿದ್ನಲ್ಲ, ಕುಡಿದು ಮನೇಲಿ ಗಲಾಟೆ ಮಾಡಿ ಮಕ್ಕಳನ್ನೇನು ಸಾಕಲ್ಲ, ಏನೂ ಇಲ್ಲ, ಅವಳೇ ದುಡಿದು ಅವಳೇ ಸಾಕ್ತಿದ್ಲು. ಅವನು ನೆನ್ನೆ ಏನು ಮಾಡಿದಾನೋ ಗೊತ್ತಿಲ್ಲ. ಮಕ್ಕಳಿಗೆಲ್ಲ ಮಕ್ಕಳು ಹೊರಗಡೆ ಇದ್ದಾಗಲೇ ಈ ಥರ ಸಂಚು ಮಾಡಿ ಕೊಲೆ ಮಾಡಿ ಹೋಗಿದ್ದಾನೆ.
ಏನು ಕುಡಿಯೋಕೆ ದುಡ್ಡು ಕೊಡಲ್ಲ ಅಂತ ಗಲಾಟೆ ಮಾಡೋದಾ?
ಅದೇ ದಿನಾಲೂ ಅವನದು ಅದೇ ಗಲಾಟೆ, ಕುಡಿಯೋದು. ಅವನೇನು ಕೆಲಸ ಮಾಡಲ್ಲ, ಅವನು ಯಾವ ಕೆಲಸನೂ ಮಾಡಿಲ್ಲ, 10 ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅವಳಿಗೆ. ಮನೆ ಬಾಡಿಗೆ, ಮಕ್ಕಳು ಓದಿಸ್ಕೊಂಡು ಎಲ್ಲ ಅವಳೇ ನೋಡ್ಕೊತಿದ್ದು.
ಮನೇಲಿ ಇರೋದೆಲ್ಲ ದಿನಸಿ ಧಾನ್ಯನ ಮಾರ್ಕೊಂಡು ಎಣ್ಣೆ ಕುಡಿಯೋದು ಅವನಾದ್ರು.
ಇವನು ಸುಮ್ಮನೆ ಅದೇನೋ ಅಂತಾರಲ್ಲ, ಮನೇಲಿ ಕುಂತ್ಕೊಂಡು ಕಪಿ ಚೇಷ್ಟೆ ಆಡ್ಕೊಂಡು ಚಾಕಲ್ಲಿ ವಾರ್ ಮಾಡಿದ್ದಾನೆ ನಿನ್ನೆ. ಮಾಡಿಬಿಟ್ಟು ಈಗ ಕದ್ದು ಹೋಗಿದ್ದ, ಈಗ ಪೊಲೀಸ್ನವ್ರು ಹಿಡ್ಕೊಂಬಂದಿದ್ದಾರೆ.
ಈಗ ಎರಡು ಮಕ್ಕಳು ಅನಾಥರು. ಈಗ ಅಪ್ಪ ಜೈಲು, ಅಮ್ಮ ಮನೇಲಿ.
ಈಗ ಮಕ್ಳಿಗೆ ಯಾರು ನ್ಯಾಯ ಕೊಡಿಸೋರು? ಅವ್ರ ಮುಂದಿನ ಜೀವನ ಹೆಂಗೆ, ಮುಂದಿನ ಭವಿಷ್ಯ ಹೆಂಗೆ ಮಾಡೋದು?
ಏನು ಓದ್ತಾ ಇದ್ದಾನೆ?
ಒಬ್ಬ ಫಸ್ಟ್ PU ಓದ್ತಾ ಇದ್ದಾನೆ, ಒಬ್ಬ ಸಿಕ್ಸ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದಾನೆ.
ದೊಡ್ಡ ಮಗ ಮನೇಲಿ ಇರ್ಲಿಲ್ಲ, ಏನು ಸ್ಪೋರ್ಟ್ಸಿಗೆ ಹೋಗಿದ್ನ?
ಸ್ಪೋರ್ಟ್ಸ್ಗೆ ಹೋಗಿದ್ದ. ಸ್ಪೋರ್ಟ್ಸಿಂದ ಬರೋ ಇನ್ನೇನೊಂದು ಅರ್ಧ ಗಂಟೆ ಬರಬೇಕಾಯಿತು.
ಅವನಿದ್ರೆ ಅವನೇ ಹೊಡೆದು ಮಡಗಿರೋನು.
ಇನ್ನೊಬ್ಬ ಸಣ್ಣ ಮಗ ಟ್ಯೂಷನ್ಗೆ ಹೋಗಿದ್ದ. ಟ್ಯೂಷನ್ಗೆ ಹೋಗಿದ್ದಾಗ ನೋಡಿಕೊಂಡು ಇವನು ಸಂಚು ಮಾಡಿ ಮಾಡಿದ್ದಾನೆ. ಈಗ ಮಕ್ಳಿಗೆ ಯಾರು ನ್ಯಾಯ ಕೊಡೋರು? ಅವ್ರ ಭವಿಷ್ಯ ಯಾರು ಸರ್ ನೋಡೋದು? ಮಂಜು ಅಂತ.